ಒಂದನೇ ತರಗತಿ ಕಲಿ ಕನ್ನಡ ಪಠ್ಯಪುಸ್ತಕದ ಪದ್ಯ ಐದು, ಅಕ್ಟೋಬರ್ ಎರಡು ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು, ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು, ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಸಣಕಲು ದೇಹದ ಗಾಂಧೀಜಿಗೆ ಸತ್ಯ ಅಹಿಂಸೆಯೇ ಆಧಾರ, ಇವುಗಳ ಎದುರು ನಡೆಯದಾಯಿತು ಆಂಗ್ಲರ ಆಳಿಕೆ ದರಬಾರ. ಸಣಕಲು ದೇಹದ ಗಾಂಧೀಜಿಗೆ ಸತ್ಯ ಅಹಿಂಸೆಯೇ ಆಧಾರ, ಇವುಗಳ ಎದುರು ನಡೆಯದಾಯಿತು ಆಂಗ್ಲರ ಆಳಿಕೆ ದರಬಾರ. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು, ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಅನೀತಿ ದಾರಿ ತುಳಿಯಲೇ ಇಲ್ಲ, ನುಡಿಯಲೇ ಇಲ್ಲ ಹುಸಿಯನ್ನು, ಪ್ರಾಣ ಹೋದರೂ ಲೆಕ್ಕಿಸಲಿಲ್ಲ, ಬಾಗಲೇ ಇಲ್ಲ ತಲೆಯನ್ನು. ಅನೀತಿ ದಾರಿ ತುಳಿಯಲೇ ಇಲ್ಲ, ನುಡಿಯಲೇ ಇಲ್ಲ ಹುಸಿಯನ್ನು, ಪ್ರಾಣ ಹೋದರೂ ಲೆಕ್ಕಿಸಲಿಲ್ಲ, ಬಾಗಲೇ ಇಲ್ಲ ತಲೆಯನ್ನು. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು, ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಶ್ರಮದ ಪಾಠವ ದೇಶಕ್ಕೆ ಕಲಿಸಿ ಒಳ್ಳೆಯ ದಾರಿ ತೋರಿದರು, ಉಚ್ಚ ನೀಚ ಭಾವವಾಳಿಸಿ ಮಧುರ ಪ್ರೀತಿಯ ಬೀರಿದರು. ಶ್ರಮದ ಪಾಠವ ದೇಶಕ್ಕೆ ಕಲಿಸಿ ಒಳ್ಳೆಯ ದಾರಿ ತೋರಿದರು, ಉಚ್ಚ ನೀಚ ಭಾವವ ಅಳಿಸಿ ಮಧುರ ಪ್ರೀತಿಯ ಬೀರಿದರು. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು, ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಪದ್ಯ ರಚನೆ ಮಾಡಿರುವಂತಹದ್ದು ಗುರುರಾಜ ಬೆಣಕಲ್.